ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಬಹಳ ದಿನಗಳ ನಂತರ ನಾನು ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಇದು ನಮ್ಮ ಊರಲ್ಲಿ ನಡೆದಂತಹ ಆಟಿಡೊಂಜಿ ದಿನ, ಅಂದರೆ ಆಷಾಢ ಮಾಸದಲ್ಲಿ ಒಂದು ದಿನ ಅಂತ ಹೇಳಿ ಒಂದು ಪ್ರೋಗ್ರಾಮ್ ಮಾಡಿದ್ವಿ ನಾವು ನಮ್ಮ ಊರಲ್ಲಿ. ಅದರದ್ದು ವಿಡಿಯೋ ಆಗಿರುತ್ತೆ. ಬನ್ನಿ, ಆ ದಿನ ಹೇಗೆ ನಾವು ಸೆಲೆಬ್ರೇಟ್ ಮಾಡಿದ್ವಿ ಅಂತ ಹೇಳಿ ನಿಮಗೆ ತಿಳಿಸಿಕೊಡ್ತಾ ಇದ್ದೇನೆ. ನೋಡಿ, ಇದು ಮುಂಚಿನ ದಿನ ಡೆಕೋರೇಷನ್ ಮಾಡಿದಂಥದ್ದು ನಮ್ಮ ಸಭಾಂಗಣವನ್ನು. ನೋಡಿ, ಎಲ್ಲ ಊರಿನ ಹಿರಿಯರು ಕಿರಿಯರು ಎಲ್ಲ ಸೇರಿಕೊಂಡು ಕಷ್ಟಪಟ್ಟು ಇಷ್ಟಪಟ್ಟು ಡೆಕೋರೇಷನ್ ಮಾಡ್ತಿದ್ದಾರೆ. ಈ ಆಟಿ ತಿಂಗಳೆಂದರೆ ಬಹಳ ಕಷ್ಟ ನಷ್ಟಗಳಿಂದ ತುಂಬಿದಂತಹ ಒಂದು ತಿಂಗಳಂತಲೇ ಹೇಳ್ಬೋದು. ಯಾಕೆಂದರೆ ಧಾರಾಕಾರವಾಗಿ ಮಳೆ ಸುರಿತಾ ಇರ್ತದೆ ಈ ತಿಂಗಳಲ್ಲಿ. ಹೊರಗಡೆ ಎಲ್ಲೂ ಹೋಗಲಿಕ್ಕೆ ಆಗೋದಿಲ್ಲ, ಹಾಗೂ ಬೆಳೆ ಕೂಡ ಬೆಳಿಲಿಕ್ಕೆ ಆಗದಂತಹ ಸಂದರ್ಭದಲ್ಲಿ ಹಿಂದಿನ ನಮ್ಮ ಹಿರಿಯರೆಲ್ಲ ಏನು ಅವರ ಸುತ್ತಮುತ್ತ ಪರಿಸರದಲ್ಲಿ ಏನು ಆಹಾರಗಳು ಸಿಗ್ತದೆ ಅದನ್ನೇ ಉಪಯೋಗಿಸಿಕೊಂಡು ಅದರಿಂದ ರುಚಿ ರುಚಿಯಾದ ಹಾಗೂ ಒಳ್ಳೆಯ ಔಷಧೀಯ ಗುಣ ಇರುವಂತಹ ಖಾದ್ಯಗಳನ್ನು ತಯಾರಿಸಿ ತಿಂತಾಯಿದ್ರು. ಯಾಕೆಂದರೆ ಈ ಟೈಮಲ್ಲಿ, ಅಂದರೆ ಆಟಿಯ ಸಮಯದಲ್ಲಿ ಬರುವಂತಹ ರೋಗಗಳಿಂದ ನಮ್ಮನ್ನು ನಾವು ರಕ್ಷಿಸಿಕೊಳ್ಳಿಕ್ಕೆ ಆ ಖಾದ್ಯಗಳು ಅವರಿಗೆ ಹೆಲ್ಪ್ ಆಗ್ತಾಯಿತ್ತು ಅಂತ ಹೇಳಿ. ಹಾಗಾಗಿ ಅದನ್ನು ನಾವು ಮತ್ತೆ ಮೆಲುಕು ಹಾಕಲಿಕ್ಕಾಗಿ ನಾವು ಈ ಒಂದು ಆಟಿಡೊಂಜಿ ದಿನ ಅಂತ ಹೇಳಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇಲ್ಲಿ ಕೂಡ ಹಾಗೆ ಊರಿನ ಎಲ್ಲರೂ ಕೂಡ ಸೇರಿಕೊಂಡು ಅವರಿಂದ ಯಾವುದು ಮಾಡಲಿಕ್ಕೆ ಸಾಧ್ಯ, ಯಾವ ಖಾದ್ಯವನ್ನು ಮಾಡಲಿಕ್ಕೆ ಸಾಧ್ಯ ಇದೆ ನಮ್ಮ ಹಿಂದಿನ ಕಾಲದಲ್ಲಿ ನಮ್ಮ ಏನು ಕರಾವಳಿಯ ಭಾಗದಲ್ಲಿ ಮಾಡುವಂತಹ ಒಂದು ವಿಶೇಷವಾದ ಅಡಿಗೆ ತಿಂಡಿ ತಿನಿಸುಗಳನ್ನು ಮಾಡಲಿಕ್ಕೆ ಅವಕಾಶ ಇರ್ತದೆ ಇದರಲ್ಲಿ. ಹಾಗಾಗಿ ಎಲ್ಲರೂ ಕೂಡ ಅವರಿಂದ ಎಷ್ಟು ಸಾಧ್ಯನೋ ಅಷ್ಟು ಫುಡ್ ಐಟಮ್ಸನ್ನು ಮಾಡಿ ತಂದಿದ್ದರು. ಹಾಗೂ ಒಂದು ಸಣ್ಣದಾಗಿ ಪ್ರೋಗ್ರಾಮ್ ಕೂಡ ನಾವು ಮಾಡಿದ್ವಿ. ನಮ್ಮ ಸುತ್ತಮುತ್ತಲಿನ ಮಕ್ಕಳು, ದೊಡ್ಡ ಮಕ್ಕಳು, ಸಣ್ಣ ಮಕ್ಕಳು, ಅಷ್ಟೇ ಅಲ್ಲದೆ ನಮ್ಮ ಹಿರಿಯರು ಕೂಡ ಎಲ್ಲರೂ ಸೇರಿ ಪ್ರೋಗ್ರಾಮ್ ಕೂಡ ಕೊಟ್ಟಿದ್ದರು. ಸೊ ಅದರ ತಯಾರಿಯಲ್ಲಿ ನಾವಿದ್ದೇವೆ ಈಗ. ನೀವು ನೋಡ್ತಾ ಇರ್ಬೋದು ಈ ವಿಡಿಯೋದಲ್ಲಿ. ಅಲ್ಲಿ ಸ್ಟೇಜ್ ಕಾರ್ಯಕ್ರಮ, ಅಂದರೆ ವೇದಿಕೆಯಲ್ಲಿ ಸಭಾ ಕಾರ್ಯಕ್ರಮ ನಡೀತಾ ಇದೆ. ಇಲ್ಲಿ ಈ ಮಕ್ಕಳನ್ನೆಲ್ಲ ನಾವು ಸ್ವಲ್ಪ ರೆಡಿ ಮಾಡ್ತಾ ಇದ್ದೇನೆ.
Oh my God.
ಇನ್ನೇನು ಸಭಾ ಕಾರ್ಯಕ್ರಮ ಮುಗಿತಾ ಬಂದಂತ ಹೇಳಿದರು, ಇನ್ನು ಸಾಂಸ್ಕೃತಿಕ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ ಅಂತ ಹೇಳಿದರು. ಹಾಗಾಗಿ ಎಲ್ಲರೂ ಕೂಡ ನಾವು ವೇದಿಕೆಯತ್ತ ಹೊರಡ್ತಾ ಇದ್ದೇವೆ ಇವಾಗ.
ಇಲ್ಲಿ ಇವಾಗ ನೀವು ವಿಡಿಯೋದಲ್ಲಿ ನೋಡ್ತಿರುವಂಥದ್ದು ಆಟಿ ಕಳಂಜ ಅಂತ ಹೇಳಿ. ಆಟಿ ಕಳಂಜ ಅಂದರೆ ತುಳುನಾಡಿನ ಒಂದು ಜಾನಪದ ಆಚರಣೆಯಾಗಿದೆ. ಇಲ್ಲಿ ಕಳಂಜ ಪಾತ್ರ ಧರಿಸಿದವನು ಆ ವ್ಯಕ್ತಿ ಮನೆ ಮನೆಗೆ ಬಂದು ರೋಗ ರುಜಿನಗಳನ್ನು ದೂರ ಮಾಡಿ ಊರಿಗೆ ಒಳಿತನ್ನು ಮಾಡ್ತಾನೆ ಎಂಬಂತಹ ಒಂದು ನಂಬಿಕೆ ಇದೆ. ಅದು ಹಿಂದಿನಿಂದ ಬಂದಿದಂತಹ ಒಂದು ನಂಬಿಕೆ ಅದು ಈ ಆಟಿ ತಿಂಗಳಲ್ಲಿ. ಹಾಗಾಗಿ ಆ ಒಂದು ಚಿತ್ರಣವನ್ನು ಈ ಕಾರ್ಯಕ್ರಮದಲ್ಲಿ ನಾವಿಲ್ಲಿ ಪ್ರಸ್ತುತಪಡಿಸಿದ್ವಿ ಈ ಕಾರ್ಯಕ್ರಮದ ಮೂಲಕ. ಅಂದರೆ ಇವಾಗಿನ ಟೈಮಲ್ಲಿ ಈ ಆಟಿ ಕಳಂಜ ಎಲ್ಲ ನೋಡಲಿಕ್ಕೆ ಸಿಗುವುದಿಲ್ಲ ಅಲ್ವಾ? ನಾವಂತೂ ನೋಡಿ ಇಲ್ಲ. ಹಾಗಾಗಿ ಅದೇನು ಎಂಬುದು ಮಕ್ಕಳಿಗೆ ಗೊತ್ತಾಗಬೇಕು ಅನ್ನುವ ಉದ್ದೇಶದಿಂದ ಈ ರೀತಿ ನಾವು ನಮ್ಮ ಕಾರ್ಯಕ್ರಮದಲ್ಲಿ ಇದನ್ನು ತಂದಿರುವಂತಹದ್ದು. ಹಾಗಾಗಿ ಇದೊಂದು ಒಳ್ಳೆಯ ಪ್ರಯತ್ನ ಅಂತಲೇ ಹೇಳ್ಬೋದು. ಇದು ಸಭಾ ಕಾರ್ಯಕ್ರಮದ ಒಂದು ವಿಡಿಯೋ ತುಣುಕಾಗಿದೆ. ಅಂದರೆ ನನಗೆ ಜಾಸ್ತಿ ಇಲ್ಲಿ ವಿಡಿಯೋ ತೆಗಿಲಿಕ್ಕೆ ಆಗಲಿಲ್ಲ. ನಾನು ಇಲ್ಲಿ ಸ್ವಲ್ಪ ಎಷ್ಟಾಗ್ತದೆ ಅಷ್ಟು ಸ್ವಲ್ಪ ವಿಡಿಯೋ ತೆಗೆದು ನಂತರ ಅಲ್ಲಿಂದ ನಾನು ಮಕ್ಕಳನ್ನು ಹೊರಡಿಸ್ಲಿಕ್ಕೆ, ಅಂದರೆ ನನ್ನ ಮಗಳು ಕೂಡ ಡ್ಯಾನ್ಸಲ್ಲಿ ಇದ್ಲು, ಹಾಗಾಗಿ ಅವಳನ್ನು ಕೂಡ ಹೊರಡಿಸ್ಲಿಕ್ಕಿತ್ತು. ಮತ್ತು ಉಳಿದ ಮಕ್ಕಳಿಗೆ ಸ್ವಲ್ಪ ಹೆಲ್ಪ್ ಮಾಡುವಂತ ಹೇಳಿ ನಾನು ಇಲ್ಲಿಂದ ಹೋದೆ ಗ್ರೀನ್ ರೂಮಿಗೆ ಅಂತ ಹೇಳಿ. ಸಭಾ ಕಾರ್ಯಕ್ರಮ ಎಲ್ಲ ಮುಗ್ದ ನಂತರ ಇವಾಗ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ ನೋಡಿ ಬಂದಂತಹ ಅತಿಥಿಗಳೆಲ್ಲ. ಅತಿಥಿಗಳಂದರೆ ಎಲ್ಲ ನಮ್ಮ ಊರಿನವರೇ, ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದಾರೆ.
ಅವು ಹೂ ಯಾನು ಈ ಅವಸ್ಥೆಯನ್ನು ಮದಿ ಮದಿ.
ಕಾಯಿನಾಂಚಿನ ಕಾಕಿನ ಸವಿನಂಚಿನ ಕೊರ್ತು ಮಾತೆರ್ಲ ಅಯನ ಸಟ್ಟಿಂಗ್ ಮಾಡ್ಕೋದಲೇರು ಸಟ್ಟಿಂಗ್ ಮಾಡ್ತಾರೆ. ನಿಮಗೆ ಮಾತೆರ್ಲ ಅವಕಾಶ ಮಾಡ್ಕೊರು ಒಂತೆ ಪೊರ್ತು.
ನಮ್ಮ ತುಳುನಾಡಿನ ಹಿರಿಯರು ಆರೋಗ್ಯಕರವಾಗಿ ಮಾಡುತ್ತಿದ್ದಂತಹ ಬಹುತೇಕ ಖಾದ್ಯಗಳನ್ನು ನಮ್ಮ ಊರಿನ ಬಾಂಧವರು ತಯಾರಿಸಿ ಎಲ್ರಿಗೂ ಉಣಬಡಿಸಿದರು. ರುಚಿಯಂತೂ ಹೇಳುವುದೇ ಬೇಡ, ಒಂದಕ್ಕಿಂತ ಇನ್ನೊಂದು ರುಚಿಯಾಗಿದ್ದವು. ಈಗಿನ ಈ ಫಾಸ್ಟ್ ಫುಡ್ ಯುಗದಲ್ಲಿ ಇಂತಹ ತಿಂಡಿ ತಿನಿಸುಗಳನ್ನು ಸವಿಯುವುದೇ ನಮ್ಮ ಪುಣ್ಯ. ಅದು ಮನಸ್ಸಿಗೆ ತುಂಬ ಖುಷಿ ಕೊಡುತ್ತೆ ಅಲ್ವಾ? ಸುಮಾರು 50ಕ್ಕಿಂತ ಹೆಚ್ಚು ತಿನಿಸುಗಳು ಈ ದಿನ ಸವಿಯಲು ಸಿಕ್ಕಿತು ನಮಗೆ. ಸೊ ಎಲ್ಲರೂ ತುಂಬಾ ಖುಷಿಪಟ್ಟರು. ತುಂಬ ಖುಷಿ ಖುಷಿಯಾಗಿ ಎಲ್ಲ ತಿನಿಸುಗಳನ್ನು ತಿಂದಂತಹ ತೃಪ್ತಿ ನಮ್ಮ ಮನಸ್ಸಿಗೆ ಎಲ್ರಿಗೂ ಸಿಕ್ಕಿತು ಅಂತ ಹೇಳ್ಬೋದು.
ದಯಮಂತದ ಗೋಡೆನ ದೆತ್ತೊಂದು ಪಿದಾಯಿ ಪೋದು, ಗೋಡೆನ ಅಡೆಗೆ ಬರೋಲಿ ದಯಮಂತದ.
ಹೊಟ್ಟೆ ತುಂಬ ತಿಂದ ನಂತರ ತುಂಬಾ ಖುಷಿಪಟ್ವಿ ಎಲ್ಲರೂ ಕೂಡ. ನೀವು ಕೂಡ ನಮ್ಮ ಈ ವ್ಲಾಗನ್ನು ನೋಡಿ ಎಂಜಾಯ್ ಮಾಡಿದ್ರಿ ಅಂತ ಹೇಳಿ ಭಾವಿಸ್ತೇನೆ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವ್ಲಾಗ್ನೊಂದಿಗೆ ಮತ್ತೆ ಸಿಗ್ತೇನೆ. ನಿಮ್ಮ ಸಪೋರ್ಟ್ ಹೀಗೆ ನನ್ನ ಮೇಲೆ ಯಾವತ್ತೂ ಇರಲಿ ಅಂತ ಹೇಳ್ತಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ನನ್ನ ಚಾನಲನ್ನು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. Thank you.